ದೂರುದಾರ ಒಂದಿಷ್ಟು ಸ್ಪಾಟ್ಗಳನ್ನ ಮಾರ್ಕ್ ಮಾಡಿದಾನಲ್ಲ, ಆ ಸ್ಪಾಟು ಕೂಡ ಪೊಲೀಸ್ ಅಧಿಕಾರಿಗಳಿಂದ ಒಂದಿಷ್ಟು ಬಿಗಿ ಭದ್ರತೆಯನ್ನ ಇಟ್ಟಿರುವಂತದ್ದು. ಒಟ್ಟು 30 ಸ್ಥಳ ರೀ. ನಾವು ಕೇವಲ 13 ಸ್ಥಳ, 13 ಸ್ಥಳ, 13 ಸ್ಥಳದಲ್ಲಿ ಏನಾಗುತ್ತೆ ಅಂತ ನಾವೆಲ್ಲರೂ ಕೂಡ ಕುತೂಹಲದಿಂದ ಕಾತುರದಿಂದ ಕಾಯ್ತಾ ಇದ್ದೀವಿ. ಆದ್ರೆ ಇಲ್ಲಿ 13 ಸ್ಥಳ ಮಾತ್ರ ಅಲ್ಲ, ಅದರ ಜೊತೆಗೆ 17 ಸ್ಥಳಗಳು ಕೂಡ ಆಡ್ ಆಗಿದೆ. ಆ 17 ಸ್ಥಳಗಳಲ್ಲೂ ಕೂಡ SIT ಅಧಿಕಾರಿಗಳು ಯಾವ ರೀತಿಯಾಗಿ ಮಹಜರನ್ನ ಮಾಡಬಹುದು, ಅನಾಮಿಕ ಹೇಳಿದ ಒಂದಿಷ್ಟು ರಾಶಿ ರಾಶಿ ಅಸ್ಥಿ ಪಂಜರಗಳು ಸಿಗಬಹುದಾ, ಇವೆಲ್ಲವೂ ಪ್ರಶ್ನೆಗಳನ್ನ ಹುಡ್ತಾ ಇರುವಂತದ್ದು. ಪೊಲೀಸ್ ಅಧಿಕಾರಿಗಳ ಭದ್ರತೆಯಲ್ಲಿ ಒಂದಿಷ್ಟು ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಯಾಕೆಂದ್ರೆ ಗೌಪ್ಯತೆಯನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಎಲ್ಲಾದ್ರೂ ಹೊರಗಡೆ ಒಂದಿಷ್ಟು ಲೀಕ್ ಆಗ್ಬಿಟ್ರೆ ಏನಪ್ಪಾ ಸಾಕಷ್ಟು ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಜನಗಳಿಗೆ ಒಂದಿಷ್ಟು ಮಾಹಿತಿ ಗೊತ್ತಾದಂತ ಸಂದರ್ಭದಲ್ಲಿ ಹೇ ಸಿಕ್ಕೇ ಬಿಟ್ಟಿದೆ ಅಂತ ಅಸ್ಥಿ ಪಂಜರ, ಇನ್ನೂ ಕೂಡ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, FSL ತಂಡ ಆಗಿರ್ಬೋದು ಒಂದಿಷ್ಟು ವರದಿ ಕೊಡ್ತಾ ಇಲ್ಲ ಅಂತೆ, SIT ಅಧಿಕಾರಿಗಳು ಕೂಡ ಒಂದಿಷ್ಟು ವರದಿ ಕೊಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಜನಗಳಲ್ಲಿ ಮನಸ್ಸಿನಲ್ಲಿ ಬೇರೆ ಒಂದಿಷ್ಟು ಪ್ರಶ್ನೆಗಳು ಓಡುತ್ತೆ. ಯಾಕಂದ್ರೆ ಈಗಾಗಲೇ ಮಂಜುನಾಥ್ ಅನ್ನೋರು ವಕೀಲರು ಒಂದಿಷ್ಟು ಪ್ರೆಸ್ ನೋಟ್ ಮಾಡುವ ಮೂಲಕ, ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಹೇಳ್ಬಿಟ್ಟಿದ್ದಾರೆ, 3 ಅಸ್ಥಿ ಪಂಜರ ಸಿಕ್ಕಿದೆ ರೀ, ಒಂದಲ್ಲ ಎರಡಲ್ಲ 3 ಸಿಕ್ಕಿದೆ. ಅದರಲ್ಲಿ ಒಂದು ಪ್ರಮುಖವಾಗಿ ಮಹಿಳೆಯರದು ಅಂತ ಈಗಾಗಲೇ ಬಹಳ ನಿಗೂಢವಾಗಿ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಈಗ ಈ ಅನಾಮಿಕನ ನಿಗೂಢ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು ರೋಶಿನಿ. ಸಹಜವಾಗಿ ನಾವು ನೋಡ್ತಾ ಇದ್ದೀವಿ ಈ ಅನಾಮಿಕನ ಬಗ್ಗೆಯೂ ಕೂಡ. ಯಾಕಂದ್ರೆ ಈ ನಡೆ ಇದೆ ಅಲ್ಲ, ಈ ನಡೆ ಬಗ್ಗೆಯೂ ಕೂಡ ಏನೆಲ್ಲ ಆಗಬಹುದು ಅಂತ ರೋಶಿನಿ
ಇಲ್ಲಿ ಮೊದಲನೇ ವಿಚಾರ ಸಿರಾಜ್, ನೀವೇನ್ ಹೇಳಿದ್ರಿ ನಿಗೂಢತೆ ಅಂತ ಹೇಳಿದ್ರಲ್ಲ, ಇಲ್ಲಿ ನಿಗೂಢವಾಗಿರುವಂತಹ ವಿಚಾರ ಏನು ಅಂತ ಹೇಳ್ತೀನಿ ನೋಡಿ.
ಎಸ್,
ನಿಗೂಢತೆ ಅಂತಂದ್ರೆ ಇಲ್ಲಿ ಮೊದಲು ಹೇಳಿದ್ದು 13 ಸ್ಪಾಟ್ಗಳಲ್ಲಿ ಮಾರ್ಕ್ ಮಾಡ್ತಿದ್ದಾರೆ, 13 ಸ್ಪಾಟ್ಗಳಲ್ಲಿ ಬಹುಶಃ ಅಸ್ಥಿ ಪಂಜರ ಇರಬಹುದು ಅನ್ನುವಂಥದ್ದು ಒಂದು ಕಡೆ.
ಹೌದು, ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೊಂದು ನಿಗೂಢತೆ ಏನು ಅಂತಂದ್ರೆ ಸಡನ್ ಆಗಿ ಇನ್ನ ಅದ್ರಲ್ಲಿ ಆಡ್ ಆಗ್ಬಿಡ್ತು. ಎಷ್ಟು 17 ಸ್ಪಾಟ್ಗಳು ಅದ್ರಲ್ಲಿ ಆಡ್ ಆಯ್ತು.
ಎಸ್, ಹೌದು,
ಹಾಗಾದ್ರೆ ಇನ್ನು 17 ಸ್ಪಾಟ್ಗಳಲ್ಲಿ ಏನೆಲ್ಲ ಸಿಗಬಹುದು? ಇದೇ ನಿಗೂಢತೆಯನ್ನ SIT ಅಧಿಕಾರಿಗಳು ಕಾಪಾಡ್ಕೊಂಡು ಬರ್ತಿದ್ದಾರೆ. ಅದರ ಜೊತೆಗೆ ಮೊದಲನೇ ದಿನ ಅಗೆಯುವ ಕಾರ್ಯ ಏನು ಆರಂಭ ಆಗಿತ್ತು, ಅವಾಗ ನಿಮ್ಗೆ ಬಹುಶಃ ನೆನಪಿರಬಹುದು ಸಿರಾಜ್, ನಾವೇ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ನಮ್ಮ ರೆಬೆಲ್ ಟಿವಿಯಲ್ಲಿ ಲೈವ್ ಕವರೇಜ್ ಅನ್ನ ಕೊಟ್ಟಿದ್ವಿ ನಾನ್ ಸ್ಟಾಪ್.
ಎಸ್, ಹ್ಮ್ ಹ್ಮ್ ಎಸ್,
ಆ ಒಂದು ಸಂದರ್ಭದಲ್ಲಿ ಮೊದಲನೇ ದಿನ ಯಾವುದೇ ಒಂದು ಅವಶೇಷಗಳು ಸಿಕ್ಕಿಲ್ಲ, ಯಾವುದೇ ಕಳೆ ಬರಹ ಸಿಕ್ಕಿಲ್ಲ, ಯಾವುದೇ ವಸ್ತುಗಳು ಸಿಕ್ಕಿಲ್ಲ ಅಂತ ಹೇಳಿ SIT ಅಧಿಕಾರಿಗಳು ಹೇಳಿದ್ದು.
ಹ್ಮ್ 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 ಹೌದು, ಬಹಳ ಸ್ಪಷ್ಟವಾಗಿ ಹೇಳಿದ್ರು.
ಆದ್ರೆ ಮಾರನೇ ದಿನ ಏನಾಯ್ತು ಹೇಳಿ?
ಹೌದು,
ಮಾರನೇ ದಿನ ಅಲ್ಲಿ ಗೊತ್ತಾಯ್ತು, ಅಲ್ಲಿ ಬಟ್ಟೆ ಸಿಕ್ತು, ಅಥವಾ ID card ಸಿಕ್ತು, ಆಧಾರ್ ಕಾರ್ಡ್ ಸಿಕ್ತು, ಪ್ಯಾನ್ ಕಾರ್ಡ್, ಒಂದಷ್ಟು ID ಕಾರ್ಡ್ಗಳು, ಒಂದಷ್ಟು ಪ್ರೂಫ್ ಏನೋ ಸಿಕ್ತು ಅಂತ ಹೇಳಿ ಅದಾದ್ಮೇಲೆ ಗೊತ್ತಾಯ್ತು. ಹಾಗಾಗಿ ಇಲ್ಲಿ ನಾವು ಗಮನ ಕೊಡುವಂತಹ ವಿಚಾರ ಏನಂತಂದ್ರೆ, ಇಲ್ಲಿ ಬೇಗನೆ ಮಾಹಿತಿ ಬಿಟ್ಕೊಡೋದಿಲ್ಲ SIT ಅಧಿಕಾರಿಗಳು, ಆದಷ್ಟು ಬೇಗ ಮಾಹಿತಿ ಬಿಟ್ಕೊಡೋದಿಲ್ಲ.
ಹ್ಮ್ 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 ಹೌದು,
ಯಾಕೆ ಅಂತಂದ್ರೆ ಅವರು ಕನ್ಫರ್ಮ್ ಆಗ್ಬೇಕಲ್ಲ, ಇವತ್ತಾಗಿದೆ ಅಂತಂದ್ರೆ ನಾಳೆ ಅದನ್ನ ಅವರು ಮಾಹಿತಿಯನ್ನ ಒಂದೊಂದೇ ಮಾಹಿತಿಯನ್ನ ಕಲೆ ಹಾಕಿ ಅದಾದ್ಮೇಲೆ ಒಂದು ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದರ ಜೊತೆಗೆ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಇವಾಗ ನೀವು ಹೇಳಿದ್ರಿ ಸಹಜ ಸಾವುಗಳಾದ್ರೆ ಏನು ರಾಶಿ ರಾಶಿ ಒಂದು ಅಸ್ಥಿ ಪಂಜರಗಳು ಸಿಗಬಹುದಾ ಅಂತ ಹೇಳಿ. ಈಗಾಗಲೇ 3 ಅಸ್ಥಿ ಪಂಜರ ಸಿಕ್ಕಿರೋದು ಕನ್ಫರ್ಮ್ ಆಗಿದೆ.
ಹೌದು,
ಅತಿ ಹೆಚ್ಚಾಗಿ ಅಸ್ಥಿಪಂಜರಗಳು ಸಿಗಬಹುದಾ ಅಂತ ಹೇಳಿ. ನೋಡಿ, ಇನ್ನೊಂದು ವಿಚಾರ ನಿಮ್ಗೆ ಹೇಳ್ತೀನಿ.
ಹ್ಮ್ ಹ್ಮ್
ಅಲ್ಲಿ ಧರ್ಮಸ್ಥಳದಲ್ಲಿ ಅಲ್ಲಿರುವಂತಹ ಜನ ಹೇಳಿರುವಂತದ್ದು, ನಾವೆಲ್ಲ ಜನ ಹೇಳಿರುವಂತದ್ದು, ಅಲ್ಲಿ ಸ್ಮಶಾನದ ವ್ಯವಸ್ಥೆ ಇರ್ಲಿಲ್ಲ ಅಂದ್ರೆ ಸುಮಾರು ವರ್ಷಗಳಿಂದ ಸ್ಮಶಾನದ ವ್ಯವಸ್ಥೆನೇ ಇಲ್ಲ.
ಎಸ್
ಅಲ್ಲಿ ಸಹಜವಾಗಿ ಸಾಯ್ಲಿ ಅಥವಾ ಸೂಸೈಡ್ ಮಾಡ್ಕೊಂಡೇ ಸಾಯ್ಲಿ ಅಥವಾ ಮತ್ತೊಂದಾಗ್ಲಿ ಸಾಯ್ಲಿ, ತಗೊಂಡು ಹೋಗಿ ಅದೇ ಜಾಗದಲ್ಲಿ, ಅಲ್ಲಿ ಧರ್ಮಸ್ಥಳ ಅಂದ್ರೆ ಸಣ್ಣ ಜಾಗ ಅದು ಸಿರಾಜ್, ತುಂಬಾ ನಮ್ಮ ಬೆಂಗಳೂರಂತಹ ಸಿಟಿಯಲ್ಲ ಅದು, ಸಣ್ಣ ಜಾಗ, ಸಣ್ಣ ಊರದು, ಅಲ್ಲೇ ತಗೊಂಡು ಹೋಗಿ ಹೂತಾಕ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ.
ಎಸ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು. ಹಾಗಾಗಿ ಬಹುಶಃ ಇಲ್ಲಿ ಲೈನಾಗೆ ಏನಾದ್ರೂ ಅಸ್ಥಿಪಂಜರಗಳು ಸಿಕ್ಬಿಡ್ತು ಅಂತ ಅನ್ಕೊಳ್ಳಿ, ಮತ್ತೆ ಹೇಗ್ ಗೊತ್ತಾಗುತ್ತೆ, ಏನಾಗುತ್ತೆ ಮುಂದೆ, ಇದು ನಿಜವಾಗ್ಲೂ ಸಹಜ ಸಾವೇನಾ ಅಥವಾ ಅಸಹಜ ಸಾವ ಅಂತ ಹೇಗ್ ಗೊತ್ತಾಗುತ್ತೆ?
ಎಸ್
ಇಲ್ಲಿ ಒಂದ್ ಕಡೆ ಗ್ರಾಮಸ್ಥರು ಹೇಳ್ತಾರೆ ಇಲ್ಲಿ ಸ್ಮಶಾನದ ವ್ಯವಸ್ಥೆನೇ ಇರ್ಲಿಲ್ಲ, ಯಾರ್ಯಾರು ಸಾಯ್ತಿರೋ ತಗೊಂಡಾಗ ಅಲ್ಲೇ ನಾವು ಹೂತಾಕ್ತಿದ್ವಿ ಅಂತ ಹೇಳ್ತಾ ಇದಾರೆ.
ಎಸ್ ಹ್ಮ್ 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 ಹೌದು.
ಒಂದು ಕಡೆ ಹೇಳ್ತಾರೆ ಇಲ್ಲ, ಅಕಸ್ಮಾತ್ ಏನಾದ್ರೂ ಲೈನ್ ಆಗಿ ಅಲ್ಲೇ ಒಂದು ಡೆಡ್ ಬಾಡಿಗಳು, ಅಸ್ಥಿಪಂಜರಗಳು ಅಥವಾ ಮತ್ತೊಂದು ಸಿಕ್ಬಿಟ್ರೆ ಖಂಡಿತವಾಗಿಯೂ ಇಲ್ಲಿ ಸಹಜ ಸಾವು ಅಂತ ನಾವಂತೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಸಹಜ ಸಾವು ಅಂತ ಅಂದ್ಬಿಟ್ಟು ನೀವೆಲ್ಲ ಒಂದೇ ಕಡೆ ಸಿಕ್ಬಿಡುತ್ತಾ ಹೇಳಿ ಅಸ್ಥಿಪಂಜರಗಳು, ಆತರ ಸಾಧ್ಯ ಇಲ್ವಲ್ಲ.
ಎಸ್. ಹ್ಮ್ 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 ಹ್ಮ್
ಹಾಗಾಗಿ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಏನಾಗುತ್ತೆ ಅಂತ ಹೇಳಿ. ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತು 13ನೇ ಪಾಯಿಂಟ್ ಕಡೆ ಹೋಗ್ತಾ ಇದ್ದಾರೆ. 13ನೇ ಪಾಯಿಂಟ್ಗೆ ಇವಾಗ ಆಲ್ರೆಡಿ 7-8 ದಿನ ಕಳೆದು ಹೋಗಿದೆ. ಅಂದ್ರೆ ಇನ್ನ 17 ಪಾಯಿಂಟ್ಗಳು ಇದೀಗ ಆಡ್ ಆಗಿರುವಂತದ್ದು. ಹಾಗಾದ್ರೆ ನನ್ನ ಪ್ರಕಾರ ಬಹುಶಃ 5ರಿಂದ 6 ತಿಂಗಳು ಹೋಗ್ಬೋದು ಅಂತ ಅನಿಸ್ತಾ ಇದೆ ಸಿರಾಜ್ ಈ ಪ್ರೊಸೀಜರ್. ಯಾಕಂದ್ರೆ 13ನೇ ಪಾಯಿಂಟ್ಗೆ ಆಗ್ಲೇ ಒಂದು ವಾರ ಕಳೆದು ಹೋಗಿದೆ.
ಯಾಕಂದ್ರೆ ಹೌದು.
ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನು ಒಂದಷ್ಟು ಅಪ್ಡೇಟ್ಸ್ ಬರ್ತಾ ಇದೆ ನೋಡಿ.
ಎಸ್, ಅಸ್ಥಿ ಪಂಜರಗಳ ರಹಸ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ಪಾಯಿಂಟ್ ನಲ್ಲಿ ಮೂಳೆಗಳು ಪತ್ತೆ, ಪ್ರತ್ಯಕ್ಷ ಎಫ್ಐಆರ್ ಕೂಡ ದಾಖಲಾಗಿದೆ. ಪಾಯಿಂಟ್ ನಂಬರ್ 6 ಗುರುತು ಮಾಡಿದ ಜಾಗದಲ್ಲಿ ಪತ್ತೆ ಆಗಿರುವಂತದ್ದು. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕ ದೂರು ದಾಖಲಾಗಿರುವಂತದ್ದು. ಎಸ್, ಎರಡು ಪ್ರಕರಣ ಎಸ್ಐಟಿಗೆ ವರ್ಗಾವಣೆ, ತನಿಖೆ ಒಂದಿಷ್ಟು ಚುರುಕುಗೊಂಡಿದೆ ಇಲ್ಲಿ. ನೋಡಿ, ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿ ಆಗ್ತಾ ಇತ್ತು. ಅಸ್ಥಿ ಪಂಜರಗಳ ರಹಸ್ಯದ ತನಿಖೆ ಆಗದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 2 ಪಾಯಿಂಟ್ ಅಲ್ಲಿ ಮೂಳೆಗಳು ಪತ್ತೆ ಆಗಿದೆ, ಎಫ್ಐಆರ್ ಆಗಿದೆ ಅನ್ನುವಂಥದ್ದು ಬಹಳ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಎಸ್, ಅವಾಗ ತಾನೇ ನಾವು ಮಾತಾಡ್ತಾ ಇದ್ದೀವಿ 2 ಪಾಯಿಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಏನು ಇದು 2010ರಲ್ಲಿ ಆಗಿರುವಂತಹ ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಜಯಂತ್ ಹೇಳಿದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಈಗ ಪ್ರತ್ಯೇಕ ದೂರು ಆಗ್ಬಿಟ್ಟಿದೆ, ಎಫ್ಐಆರ್ ದಾಖಲಾಗ್ಬಿಟ್ಟಿದೆ. ಸೊ ಅವಾಗ ತಾನೇ ನೀವು ಮಾತಾಡ್ತಾ ಇದ್ರಿ, ಏನಪ್ಪಾ ಅಂತಂದ್ರೆ ಈ ಅನಾಮಿಕನ ನಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಹೊಸ ಜಾಗದಲ್ಲಿ ಈ ಅಸ್ಥಿ ಪಂಜರದ ಬಗ್ಗೆ ವಸ್ತು ಹೇಗೆಲ್ಲ ಗೊತ್ತಾಯ್ತು ಅವನಿಗೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಬಹಳ ಚರ್ಚೆ ನಡೀತಾ ಇತ್ತು. ಯಾಕಂದ್ರೆ ಬಗಲುಗುಡ್ಡದಕ್ಕೆ ಹೋಗ್ಬಿಟ್ಟು ನಂತರ ಅಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಒಂದಿಷ್ಟು ಶವ ಪತ್ತೆ ಆಗುತ್ತೆ, ಅಸ್ಥಿ ಪಂಜರ ಸಿಗುತ್ತೆ, ಹಗ್ಗದ ಜೊತೆಗೂ ಕೂಡ ಸಿಕ್ಬಿಡುತ್ತಲ್ಲ, ಹೇಗ್ ಗೊತ್ತಾಯ್ತು ಅವನಿಗೆ? ಯಾಕಂದ್ರೆ ದೂರುದಾರನಿಗೆ ಹೇಗ್ ಗೊತ್ತಾಯ್ತು ಅನ್ನೋದು ಒಂದಿಷ್ಟು ಬಹಳ ನಿಗೂಢವಾಗಿದೆ. ಯಾಕಂದ್ರೆ 13ನೇ ಪಾಯಿಂಟ್ ನಲ್ಲಿ ಆಗಿಬೇಕಾಗಿತ್ತು, 11ನೇ ಪಾಯಿಂಟ್ ನಲ್ಲಿ ಆಗಿಬೇಕಾಗಿತ್ತು. ನೇರವಾಗಿ ಹೋಗ್ತಾನೆ, ಬಗಲುಗುಡ್ಡಕ್ಕೆ ಹೋಗ್ತಾನೆ, ಅದ್ರ ಮಾರ್ಕಿಂಗ್ 14 ನಂಬರ್ ಆಗುತ್ತೆ, ಪಾಯಿಂಟ್ ನಂಬರ್ 14 ಆಡ್ ಮಾಡ್ಕೊಂಡ್ಬಿಡ್ತಾರೆ SIT ಅಧಿಕಾರಿಗಳು. ಸೊ ಈಗ 108 ಅನುಮಾನಕ್ಕೆ ಕಾರಣವಾಗ್ತಾ ಇದೆ ದೂರುದಾರನ ನಡೆ.
ಯಾಕೆ ಬಗಲಗುಡ್ಡದಲ್ಲಿ ಯಾಕೆ ಹೋಗ್ಬಿಟ್ಟ, ಅಲ್ಲೇ ಹೇಗೆ ಗೊತ್ತಾಯ್ತು ಅಲ್ಲಿದೆ ಅಂತ ಬಹಳ ಸ್ಪಷ್ಟವಾಗಿ ಅವನಿಗೆ ಗೊತ್ತಾಗ್ಬಿಟ್ಟಿತ್ತ, ಈ ಹಿಂದೆ ಗೊತ್ತಾಗ್ಬಿಟ್ಟಿತ್ತ, ಈ ಪಾಯಿಂಟ್ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗ್ಲಿಲ್ವಾ? ಎಲ್ಲಾ ಪ್ರಶ್ನೆಗಳು ಒಂದಿಷ್ಟು ವರ್ಗಗಳು ಮಾಡ್ತಾ ಇರುವಂಥದ್ದು. ಯಾಕೆ ಹೊಸ ಜಾಗದಲ್ಲಿ ಹೇಗೆ ಅಸ್ಥಿ ಪಂಜರ ಸಿಕ್ಬಿಡ್ತು ಇವರಿಗೆ, ಏನಾಯ್ತು ಬೆಳವಣಿಗೆ, ಇದೆಲ್ಲದರ ಬಗ್ಗೆಯೂ ಕೂಡ ಒಂದಿಷ್ಟು SIT ಅಧಿಕಾರಿಗಳು ಕೂಡ ಒಂದಿಷ್ಟು ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೂರುದಾರನಿಗೆ ಹೇಗೆ ಗೊತ್ತಾಯಿತು ಏನ್ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಿಗೂಢ ಇದೆಯಲ್ಲ, ನಿಗೂಢವಾಗಿ ಇಡ್ತಾ ಇದ್ದಾರೆ SIT ಅಧಿಕಾರಿಗಳು. ಸೊ ನೋಡಿ, ಬಗಲಗುಡ್ಡದಲ್ಲಿ ಇನ್ನೂ ಇದೆಯಾ ಸಾಕಷ್ಟು ಶವಗಳು ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಹುಡ್ತಾ ಇದೆ. ಎಸ್, ಮತ್ತೊಂದು ಬಿಗ್ ಅಪ್ಡೇಟ್ ಈಗ ಸಿಗ್ತಾ ಇರುವಂತದ್ದು. ಎಸ್, ಏನಪ್ಪಾ ಅಂತಂದ್ರೆ ಗುರುತು ಮಾಡದ ಜಾಗದಲ್ಲಿ ಸಿಕ್ಕಿದ್ದು ಯಾರ್ದು, ಹಾಗಾದ್ರೆ ಯಾವ ಮೃತಪಟ್ಟಿದ್ದು ಕೊಲೆಯೋ ಆತ್ಮಹತ್ಯೆಯೋ, ಯಾವಾಗ ಮೃತಪಟ್ಟಿದ್ದು, ಹಾಗಾದ್ರೆ ಶವ ಭೂಮಿ ಮೇಲೆ ಇದ್ರೂ ಕೂಡ ಕಾಕಿ ಗಮನಕ್ಕೆ ಯಾಕೆ ಬಂದಿಲ್ಲ? ಅಸ್ಥಿ ಪಂಜರಗಳ ರಹಸ್ಯದ ತನಿಖೆ ಮುಂದಾದಂತ SIT ಅಧಿಕಾರಿಗಳು. ಎಸ್, ಏನಪ್ಪಾ ಅಂತಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ SIT ಅಧಿಕಾರಿಗಳ ಗಮನಕ್ಕೆ, ಪೊಲೀಸ್ ಇಲಾಖೆ ಗಮನಕ್ಕೆ, ಯಾಕಂದ್ರೆ ಅಸ್ಥಿ ಪಂಜರ ಮೇಲೇನೆ ಇದೆ ರೀ. ಹೌದಪ್ಪ, ಭೂಮಿ ಕೆಳಗಡೆ ಇದ್ರೆ SITಗೆ ಸಂಬಂಧಪಟ್ಟಿದ್ದದು, ಭೂಮಿ ಮೇಲೆ ಇದ್ರೆ ಅದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು, ಆ ಭಾಗದ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದು. ಪೊಲೀಸ್ ಇಲಾಖೆ ಗಮನಕ್ಕೆ ಬರ್ಲಿಲ್ವಾ? ಯಾಕಂದ್ರೆ 1.5 ವರ್ಷ ಆಯ್ತು ಅಂತ್ರಿ. ಆ ಒಂದಿಷ್ಟು FSL ವರದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನೋಡಿದಂತ ಸಂದರ್ಭದಲ್ಲಿ FSL ವರದಿ ಬಂದ್ಬಿಡುತ್ತೆ. ಹೌದು, ಇದು 1.5 ವರ್ಷದ ಹಿಂದೆ ಆಗಿರುವಂತಹ ಘಟನೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಲ್ಲಿವರೆಗೂ ಕೂಡ ಪೊಲೀಸರ ಗಮನಕ್ಕೆ ಬರ್ಲಿಲ್ವಾ? ಪೊಲೀಸರು ಏನ್ ಮಾಡ್ತಾ ಇದ್ರು ಸ್ವಾಮಿ? ಅವರ ಗಮನಕ್ಕೆ ಬರ್ಲಿಲ್ವಾ? ಅಲ್ಲಿ ಹೋಗೇ ಇಲ್ವಾ? ಎಲ್ಲಿ ಏನಾಗ್ತಾ ಇದೆ ಅಂತ ಪೊಲೀಸ್ ಇಲಾಖೆ ಅಧಿಕಾರಿಗಳು ನೋಡ್ತಾನೆ ಇಲ್ವಾ? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಎಲ್ರಿಗೂ ಕೂಡ ಹುಡ್ತಾ ಇರುವಂಥದ್ದು.
ಇನ್ನು ಗುರುತಿಸದ ಜಾಗದಲ್ಲಿ ಶೋಧ ಹಿನ್ನೆಲೆ ಗೊಂದಲ ಉಂಟಾಗಿದೆ. ಇಲ್ಲಿ ಗೊಂದಲ ಬಳಿಕ ಹುಷಾರಾಗಿರೋ ತನಿಖಾ ತಂಡ. ನೋಡಿ, ಮತ್ತಷ್ಟು ಅಪ್ಡೇಟ್ಸ್ ಇದು. 13ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಪಾಯಿಂಟ್ 13ರ ಬಳಿಕ ಏನ್ ಮಾಡ್ಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಶೋಧದ ವೇಳೆ ಉಪಸ್ಥಿತರಿದ್ದ ವಕೀಲರ ತಂಡ ಇಂದಿನ ಮೀಟಿಂಗ್ ನಲ್ಲಿ ಈ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ.
ಎಸ್, ಬಹಳಷ್ಟು ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಅಂತಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ 13ನೇ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಯಾವ ರೀತಿಯಾಗಿ ಶೋಧ ಕಾರ್ಯ ಆಗುತ್ತೆ, ಏನ್ ಸಿಗುತ್ತೆ, ಏನೆಲ್ಲ ಬೆಳವಣಿಗೆ ಆಗಬಹುದು, ಅದರ ಮಧ್ಯದಲ್ಲಿ ಒಂದಿಷ್ಟು ಮೀಟಿಂಗು ಏನಾಗುತ್ತೆ, ಏನ್ ಕತೆ, ಇದಾದ ನಂತರ 13ನೇ ಪಾಯಿಂಟ್ ನಲ್ಲಿ ಸಿಗಲಿಲ್ಲ ಅಂತಂದ್ರೆ ಮುಂದಿನ ನಡೆ ಏನು, SIT ಅಧಿಕಾರಿಗಳು ಏನೆಲ್ಲ ಬೆಳವಣಿಗೆ ಮಾಡಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು ಇಲ್ಲಿ. ಯಾಕಂದ್ರೆ ದೂರುದಾರ ಹೇಳಿರುವಂತಹ ಪ್ರಕಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ 13ನೇ ಸ್ಪಾಟ್ ನಲ್ಲಿ ಈಗಾಗಲೇ SIT ಅಧಿಕಾರಿಗಳು 11 ಗಂಟೆಗೆ ಬರ್ತಾರೆ, ದೂರುದಾರನ ಕರ್ಕೊಂಡು ಬರ್ತಾರೆ, ಕಾರ್ಮಿಕರು ಬರ್ತಾರೆ, 75 ಅಧಿಕಾರಿಗಳು ಸಮೇತ ಬರ್ತಾರೆ. ಈಗಾಗಲೇ ಆ ಗುಡ್ಡದಲ್ಲಿ ಯಾವ ರೀತಿಯಾದಂತಹ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ ಅಂತಂದ್ರೆ ಕಳೆದ 7-8 ದಿನಗಳಿಂದ ನಿರಂತರವಾದಂತಹ ಶೋಧ ಕಾರ್ಯ. ಯಾಕಂದ್ರೆ ಈಗ 13ನೇ ಪಾಯಿಂಟ್ ವರೆಗೆ ಬರಬೇಕಂದ್ರೆ 7-8 ದಿನ ಆಗಿದೆ. ಇನ್ನು 17ನೇ ಪಾಯಿಂಟು, ಇನ್ನು 17 ಪಾಯಿಂಟ್ಗಳನ್ನ ಗುರುತಿಸಿರುವಂತ ದೂರುದಾರ ಯಾವ ರೀತಿಯಾದಂತ ಕಾರ್ಯಾಚರಣೆ ನಡೀಬಹುದು. ಯಾಕಂದ್ರೆ 13ನೇ ಪಾಯಿಂಟ್ ನಲ್ಲಿ ಇವತ್ತು ಏನೆಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಡೆಯುತ್ತೆ, ಪಿನ್ ಟು ಪಿನ್ ಮಾಹಿತಿಗಳನ್ನ ನಿಮ್ಮ ರೆಬಲ್ TV ಪ್ರತಿ ಕ್ಷಣವೂ ಕೂಡ ಇಡ್ತಾ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಸಿಕ್ಕಿರುವಂತಹ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಕೆಂಪು ಸೀರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇಡೀ ಅಸ್ಥಿಪಂಜರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ ಮುಂದೆ ಇಡುತ್ತೆ ಅಂತ ಹೇಳ್ತಾ ಇದಿಷ್ಟು ಇವರೆಗಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Rebel TV.